ಸ್ನೇಹಿತರೆ ನಮಸ್ಕಾರ. ಸತೀಶ್ ಜಿ ಕೆ ತೀರ್ಥಹಳ್ಳಿಯವರ ಪ್ರಜಾವಾಣಿಯ ಸಂಗತ ಅಂಕಣದ ವಾಚನ. ನದಿಯ ನಡಿಗೆಗುಂಟ ಅರಿವಿನ ಹೆಜ್ಜೆ. ದೇಹದಲ್ಲಿ ರಕ್ತ ಪರಿಚಲನೆ ಇರುವಂತೆಯೇ ಭೂಭಾಗದಲ್ಲಿ ನದಿಗಳ ಹರಿವು ಕೋಟಿಗಟ್ಟಲೆ ಜೀವಕೋಶಗಳಿಗೆ ರಕ್ತವು ಪೋಷಕಾಂಶವನ್ನು ಸರಬರಾಜು ಮಾಡಿದ ಹಾಗೆ ನದಿಗಳು ತಮ್ಮ ಇಕ್ಕೆಲ ದಂಡೆಗಳಿಗೂ ಪೋಷಕತ್ವವನ್ನು ಹಾಯಿಸಿ ನದಿ ಪಾತ್ರವನ್ನು ಹಸಿರಾಗಿಸುತ್ತವೆ, ಹಸನಾಗಿಸುತ್ತವೆ. ಕೋಶಗಳಿಂದ ಕಶ್ಮಲವು ರಕ್ತವನ್ನು ಸೇರುವಂತೆ ನೆಲದ ತ್ಯಾಜ್ಯ ನದಿಗೆ ಅರ್ಪಣೆ. ಆದರೆ ರಕ್ತವು ಮೂತ್ರಜನಕಾಂಗಗಳಲ್ಲಿ ಶುದ್ಧೀಕರಣಗೊಳ್ಳುವಂತಹದೇ ವ್ಯವಸ್ಥೆ ನದಿಯನ್ನು ಸೇರುವ ಮುನ್ನ ತ್ಯಾಜ್ಯದ ಸಂಸ್ಕರಣೆಯಾಗಿ ನದಿ ನೀರಿನ ಶುದ್ಧೀಕರಣವಾಗಿ ಇರಬೇಕು. ಇಲ್ಲದೆ ಹೋದರೆ ಅಪಾಯ, ಜೀವಜಲವು ವಿಷಮಯಗೊಳ್ಳುತ್ತದೆ. ನೆತ್ತರು ನಂಜಾದರೆ ಉಳಿವುಂಟೆ? ನದಿ ಮಲಿನಗೊಂಡರೂ ಹಾಗೆಯೇ. ಮಲೆನಾಡು ಹಾಗೂ ಬಯಲುಸೀಮೆಯನ್ನು ಒಳಗೊಂಡಂತೆ ಐದು ಜಿಲ್ಲೆಗಳ ಸುಮಾರು ನಾನೂರು ಕಿಲೋಮೀಟರ್ ದೂರದ ಹರಿವಿನಲ್ಲಿ ಒಂದು ಕೋಟಿಯಷ್ಟು ಜನರ ಜೀವದಾಯಿನಿಯಂತಿರುವ ನದಿಯೇ ತುಂಗಭದ್ರೆ. ಘಟ್ಟ ಪ್ರದೇಶದ ಸಸ್ಯ ಸಂಕುಲ, ಗಿಡಮೂಲಿಕೆಗಳ ನಡುವೆ ಶುಭ್ರ ನೊರೆ ತೊರೆಯಾಗಿ ಹರಿದು ಬರುವ ಕಾರಣಕ್ಕೆ ತುಂಗಾಪಾನ ಎಂಬ ನಾಣ್ಣುಡಿ ಹುಟ್ಟಿಕೊಂಡಿತು. ಆದರೀಗ ನದಿ ನೀರಿಗೆ ಕೆಲವು ಖನಿಜಾಂಶಗಳ ಅತಿಯಾದ ಸೇರ್ಪಡೆಯ ಕಾರಣಕ್ಕೆ ಅಮೃತಕ್ಕೆ ಸಮಾನವಾಗಿದ್ದ ತುಂಗೆಯ ನೀರು ಬಳಕೆಗೆ ಯೋಗ್ಯವಲ್ಲ ಎಂಬ ಪ್ರಮಾಣಪತ್ರ ಪಡೆಯುವಂಥ ದುಸ್ಥಿತಿಯನ್ನು ತಲುಪಿಬಿಟ್ಟಿದೆ. ನದಿ ದಂಡೆಯಲ್ಲಿ ಅನೂಚಾನವಾಗಿ ಸಾಗಿರುವ ಮರಳು ಗಣಿಗಾರಿಕೆ, ಸೂಕ್ತ ಸಂರಕ್ಷಣೆಗೆ ಒಳಪಡಿಸದೆ ನದಿಗೆ ಸೇರಿಸುತ್ತಿರುವ ನಗರ ತ್ಯಾಜ್ಯ, ಮಿತಿಮೀರಿದ ರಾಸಾಯನಿಕ ಗೊಬ್ಬರ, ಕೀಟನಾಶಕ, ಆಧುನಿಕ ಕೃಷಿ ಪದ್ಧತಿಯಿಂದ ನದಿಯ ಅಸ್ತಿತ್ವಕ್ಕೆ ನಿರಂತರವಾಗಿ ಧಕ್ಕೆಯಾಗುತ್ತಿದೆ. ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಅಲ್ಲಿನ ನದಿಗಳು ತಿಳಿಯಾಗಿ ಕಂಗೊಳಿಸುತ್ತಿದ್ದರೆ ದೇವತೆಯಂತೆ ಆರಾಧಿಸುವ ಇಲ್ಲಿನ ಎಷ್ಟೋ ನದಿಗಳು ಮಲಿನಗೊಂಡ ಚರಂಡಿಗಳಂತೆ ಮಾರ್ಪಟ್ಟಿವೆ. ಜಲಾನಯನ ಪ್ರದೇಶದಲ್ಲಿನ ನಿರಂತರ ಅರಣ್ಯನಾಶವು ನದಿಯ ಉಳುವಿಗೆ ಗಂಭೀರವಾಗಿ ಸವಾಲೊಡ್ಡುತ್ತಿದೆ. ಜೀವನದಿಗಳು ಉಗಮವಾಗಿ ನೂರಾರು ಮೈಲು ಹರಿದು ತಮ್ಮ ದಡವನ್ನು ಸಮೃದ್ಧಗೊಳಿಸಲು ಸಹಜ ಕಾಡು ಗುಡ್ಡಗಳು ಅಗತ್ಯ. ಹಾಗಾಗಿ ಅರಣ್ಯ ಒತ್ತುವರಿಯನ್ನು ನಿಯಂತ್ರಿಸಿ ಅಕೇಶಿಯ, ನೀಲಗಿರಿಯಂತಹ ಏಕಜಾತಿಯ ನೆಡುತೋಪುಗಳಿಗೆ ವಿದಾಯ ಹೇಳಿ ಮಲೆನಾಡಿನ ನೈಸರ್ಗಿಕ ಕಾಡನ್ನು, ವೈವಿಧ್ಯಮಯ ಜೀವಸಂಕುಲವನ್ನು ಉಳಿಸಿಕೊಳ್ಳಬೇಕಾದ ತುರ್ತಿದೆ.
ಈ ಕಾರಣದಿಂದ ನದಿ ಪಾತ್ರದ ಜನರು ಅಸಂಖ್ಯ ನದಿ ತೊರೆಗಳನ್ನು ಹೆರುವ, ಸಲಹುವ, ಜೀವ ವೈವಿಧ್ಯದ ತೊಟ್ಟಿಲಾದ ಪರಿಸರ ಸೂಕ್ಷ್ಮ ಪಶ್ಚಿಮ ಘಟ್ಟವನ್ನು ಸಂರಕ್ಷಿಸಿಕೊಳ್ಳಲು ಹಂಬಲಿಸುತ್ತಿದ್ದಾರೆ. ಜಲಮೂಲ ಮತ್ತು ನದಿಯ ನೈರ್ಮಲ್ಯವು ಜನರ ಆರೋಗ್ಯದ, ಜನಜೀವನದ ಅಳಿವು ಉಳಿವಿನ ಪ್ರಶ್ನೆಯಾಗಿರುವುದರಿಂದ ನದಿಯನ್ನು ತಾಜಾವಾಗಿ ಉಳಿಸಲು ಹಲವು ಪರಿಸರ ತಂಡಗಳು ಒಗ್ಗೂಡುತ್ತಿವೆ. ಚಿಕ್ಕಮಗಳೂರಿನ ಶೃಂಗೇರಿಯಿಂದ ಕೊಪ್ಪಳದ ಕಿಷ್ಕಿಂದೆಯವರೆಗೂ ಪಾದಯಾತ್ರೆಗೆ ವೇದಿಕೆ ಸಿದ್ಧಗೊಳ್ಳುತ್ತಿದೆ. ನಿರ್ಮಲ ತುಂಗಭದ್ರಾ ಎಂಬ ನದಿಯ ಸ್ವಚ್ಛತೆ ಮತ್ತು ನೀರಿನ ಶುದ್ಧತೆಯ ಕುರಿತಾದ ಜನಜಾಗೃತಿ, ಜಲಜಾಗೃತಿಯ ಆಂದೋಲನವೊಂದು ಹುರುಪಿನಿಂದಲೇ ರೂಪುಗೊಳ್ಳುತ್ತಿದೆ. ಆ ಮೂಲಕ ಸಾರ್ವಜನಿಕರು ಹಾಗೂ ಸರ್ಕಾರದ ಗಮನ ಸೆಳೆಯಲು ನಾಡಜನರು ಒಂದಾಗಿ ಜೀವನದಿಗಳ ರಕ್ಷಣೆಗೆ ಮುಂದಾಗುತ್ತಿದ್ದಾರೆ. ಆದ್ಯತೆಯ ಹಕ್ಕೊತ್ತಾಯಗಳನ್ನು ಹೊತ್ತುಕೊಂಡು ನದಿಯ ನಡಿಗೆಗುಂಟ ಜನರು ಅರಿವಿನ ಹೆಜ್ಜೆ ಹಾಕಲು ಸಜ್ಜಾಗಿದ್ದಾರೆ. ಪ್ರಮುಖ ಬೇಡಿಕೆಗಳು: ನೀರು ಇಂಗುವಿಕೆ ಕ್ಷೀಣವಾಗುತ್ತಿರುವುದರಿಂದ ಬೇಸಿಗೆಯಲ್ಲಿ ಜಲಕ್ಷಾಮವೂ ಮಳೆಗಾಲದಲ್ಲಿ ಪ್ರವಾಹವೂ ಸಾಮಾನ್ಯವೆನಿಸಿವೆ. ಇವುಗಳ ನಿವಾರಣೆಗೆ ಶಾಶ್ವತ ಯೋಜನೆಯಾಗಿ ಜಲಾನಯನ ಪ್ರದೇಶದ ಅಭಿವೃದ್ಧಿ ಮತ್ತು ನದಿ ದಂಡೆಯ ಒಂದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸಹಜ ಕಾಡನ್ನು ಬೆಳೆಸುವುದು. ಅಗತ್ಯವಿರುವಲ್ಲಿ ಸಂಸ್ಕರಣಾ ಘಟಕಗಳ ಸ್ಥಾಪನೆಯ ಮೂಲಕ ಜನವಸತಿ ಪ್ರದೇಶಗಳ ಕೊಳಚೆ ಮತ್ತು ನಗರ ಕೈಗಾರಿಕೆಗಳ ಹಾನಿಕಾರಕ ರಾಸಾಯನಿಕಗಳನ್ನು ಒಳಗೊಂಡ ತ್ಯಾಜ್ಯಗಳನ್ನು ಸಂಸ್ಕರಿಸಿಯೇ ನದಿಗೆ ಹರಿಸುವುದು. ನದಿ ದಂಡೆಯಲ್ಲಿ ಗಣಿಗಾರಿಕೆ, ಮರಳು ಮಾಫಿಯಾ ನಿಯಂತ್ರಿಸಿ ದಂಡೆಯ ಕೊರೆತ ಹಾಗೂ ಜಲಚರಗಳ ಸಂರಕ್ಷಣೆಗೆ ಅಗತ್ಯ ಕ್ರಮ ಕೈಗೊಳ್ಳುವುದು. ನದಿ ನೀರನ್ನು ವೈಜ್ಞಾನಿಕ ಪರೀಕ್ಷೆಗೆ ಒಳಪಡಿಸಿ ಗುಣಮಟ್ಟದಲ್ಲೇನಾದರೂ ವ್ಯತ್ಯಾಸ ಕಂಡುಬಂದಲ್ಲಿ ತಜ್ಞರ ಸಮಿತಿ ರಚಿಸಿ ಕಾರಣ ಪರಿಣಾಮಗಳ ಅಧ್ಯಯನ ಕೈಗೊಳ್ಳುವುದು. ಸಾರ್ವಜನಿಕರಲ್ಲಿ ಜಲಸಾಕ್ಷರತೆ ಮತ್ತು ಶುದ್ಧ ನೀರಿನ ಮಹತ್ವದ ಬಗೆಗೆ ಜಲಜಾಗೃತಿ ಮೂಡಿಸುವುದು. ಪಶ್ಚಿಮ ಘಟ್ಟ ಅಧ್ಯಯನ ಕೇಂದ್ರವನ್ನು ಸ್ಥಾಪಿಸುವ ಮೂಲಕ ಈ ಮಲೆಘಟ್ಟದ ಪರಿಸರ, ಮಳೆ, ನೀರು, ಕಾಡು, ಕೃಷಿ, ಗಣಿಗಾರಿಕೆ, ಸಾಮಾಜಿಕ ಆರ್ಥಿಕ ಸ್ಥಿತಿಗತಿ ಬಗೆಗೆ ವೈಜ್ಞಾನಿಕ ಅಧ್ಯಯನ ಕೈಗೊಳ್ಳುವುದು. ನದಿ ಮತ್ತು ನದಿ ನೀರಿಗೆ ಸಂಬಂಧಿಸಿದ ಇತರೆಲ್ಲ ಸಮಸ್ಯೆಗಳ ಕುರಿತು ಗಮನ ಹರಿಸುವುದು. ಹೀಗೆ ನವೆಂಬರ್ ಮೊದಲ ವಾರದಲ್ಲಿ ನದಿ ಪಾತ್ರದ ಫಲಾನುಭವಿಗಳು ಕೈಗೊಳ್ಳುತ್ತಿರುವ ಪಾದಯಾತ್ರೆಗೆ ಬಲ ಬರಲಿ. ಜೀವನದಿಗಳು ತಮ್ಮ ಶುದ್ಧ ಪರಿಸರ, ಪಾವಿತ್ರ್ಯವನ್ನು ಮರಳಿ ಪಡೆಯುವಂತಾಗಲಿ ಎಂಬುದು ಆಶಯ. ಧನ್ಯವಾದಗಳು ಸ್ನೇಹಿತರೆ.